ಇವತ್ತು ಇಲ್ಲಿ ನಮ್ಮ ಕೌರವ ವೆಂಕಟೇಶ್ ಮಾಸ್ಟ್ರುದು ಪೈನಾ ಮೂರನೇ ಚಿತ್ರದ ನಿರ್ದೇಶನ ಇದು ಅವರು ಮಾಡ್ತಾ ಇರೋದು ಫಸ್ಟ್ ಲೇಡಿ ಟೈಗರ್ ಮಾಡಿದ್ದು ನನ್ನ ಜೊತೆಗೆ ನಾನು ಫಸ್ಟ್ ಡೈರೆಕ್ಷನ್ನು ಮಾಡಿಸಿದ್ದು ಸೊ ಸೆಕೆಂಡ್ ಕೊಕೆನ್ ಮಾಡಿದ್ದಾರೆ ಇದು ಮೂರನೇ ಚಿತ್ರ ನಿರ್ದೇಶನ ಮಾಡ್ತಾ ಇದ್ದಾರೆ ನಮ್ಮ ಬ್ಯಾನರ್ ಅವ್ರ ಥರ ನಮ್ಮ ಫ್ಯಾಮಿಲಿಯವ್ರ ಥರ ಕೌರವ ವೆಂಕಟೇಶ್ ಮಾಸ್ಟ್ರು ನಂದು ಯಾವುದೇ ಸಿನಿಮಾ ಸ್ಟಾರ್ಟ್ ಆದರೂ ಅವ್ರಿಗೆ ಫೈಟ್ಸು ಇದ್ದೇ ಇರುತ್ತೆ ಯಾವಾಗ್ಲೂ ಸೊ ನಾವು ಕೂಡ ಶಾರ್ಟ್ಲಿ ಸಿನಿಮಾ ಇದ್ದೀವಿ ಜೊತೆಗೆ ಚಿತ್ರಕ್ಕೆ ಒಳ್ಳೇದಾಗಲಿ ಈ ಪೈನಾ ಚಿತ್ರಕ್ಕೆ ಹಣ ಹಾಕಿರೋ ನಮ್ಮ ನಿರ್ಮಾಪಕರಿಗೆ ಗೋವಿಂದರಾಜು ಅವ್ರಿಗೂ ಒಳ್ಳೇದಾಗ್ಲಿ ಅವ್ರ ಹಣ ವಾಪಸ್ ಬರಲಿ ಯಾಕಂದ್ರೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಇವತ್ತು ಪ್ರತಿ ನಿರ್ಮಾಪಕರು ಕೂಡ ಸಿನಿಮಾ ಮಾಡಕ್ಕೆ ಎರಡು ಗುಂಡಿಗೆ ಬೇಕು ಇವಾಗ ಆಗ್ತಾ ಇರೋ ಬಿಸ್ನೆಸ್ ನೋಡಿದ್ರೆ ಸೊ ಧೈರ್ಯ ಮಾಡಿ ಸಿನಿಮಾಕ್ಕೆ ಹಣ ಹಾಕಿ ಅದರಲ್ಲೂ ಎಲ್ಲ ಹೊಸ ಪ್ರತಿಭೆಗಳನ್ನ ಪರಿಚಯಿಸ್ತಾ ಇದ್ದಾರೆ ಆ ಹೊಸ ಪ್ರತಿಭೆಗಳಿಗೂ ಸಹ ಒಳ್ಳೆಯದಾಗಲಿ ಅವ್ರಿಗೆ ಒಂದು ಒಳ್ಳೆಯ ಫ್ಯೂಚರ್ ಸಿಗಲಿ ಅಂತ ನಾನು ಆಶಿಸ್ತೀನಿ ಎಲ್ರಿಗೂ ತಂಡಕ್ಕೆ ಒಳ್ಳೆಯದಾಗಲಿ ಬೇಗ ಸಿನಿಮಾ ಶೂಟಿಂಗ್ ಫಿನಿಶ್ ಮಾಡಿ ಬೇಗ ತೆರೆ ಮೇಲೆ ಬರಲಿ ಬಂದಾಗ ಹೇಳಿ ಬಂದು ಸಿನಿಮಾ ನೋಡ್ತೀನಿ ಮಾಸ್ಟರ್ ಒಳ್ಳೆಯದಾಗಲಿ ಆಲ್ ದ ಬೆಸ್ಟ್ ಎಲ್ಲರಿಗೂ ನಮಸ್ತೆ ನನ್ನ ಇದು ಮೂರನೇ ಚಿತ್ರ ನಾನು ಮೇಡಮ್ ಅವ್ರನ್ನ ಒಂದು ಮಾತು ಕೇಳಿದ್ದೆ ಯಾಕೆಂದರೆ ಆ ಕ್ಷಣ ಇರೋದ್ರಿಂದ ನೆಕ್ಸ್ಟ್ ವೀಕ್ ಮಾಡೋಣ ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ ಬಟ್ ಆಚಾಡ ನೆಷ್ಟು ವಿಕೆ ಆಚಾಡ ಸ್ಟಾರ್ಟ್ ಆಗೋದ್ರಿಂದ ನಾನು ಮೇಡಮ್ ಅವರಿಗೆ ಒಂದೇ ಒಂದು ಫೋನಲ್ಲಿ ಕಾಲ್ ಮಾಡಿದೆ ಯಾಕೆಂದರೆ ನಾನು ಅವ್ರ ಫ್ಯಾಮ್ಲಿ ಫ್ರೆಂಡ್ ಥರ ಅವ್ರ ಫ್ಯಾಮ್ಲಿಯಲ್ಲಿ ಒಬ್ಬರು ಅಂದ್ಕೊಳ್ಳಿ ನಾನು ಅವ್ರು ಫೋನ್ ಮಾಡಿದಾಗ ಅವರು ಯಾವುದಕ್ಕೂ ಇಲ್ಲ ಅಂದೇ ಎಲ್ಲಿ ಯಾವಾಗ ಹೇಳಿ ಅಷ್ಟೇ ಅಂದರು ಸೊ ಅದಕ್ಕೆ ನಾನು ಅವ್ರು ಧನ್ಯವಾದ ಹೇಳ್ತೀನಿ ಯಾಕೆಂದರೆ ತುಂಬ ಜನ ನಾನು ಅಪ್ಸೆಟ್ ಮಾಡಿದೆ ಬರ್ತೀನಿ ಬರ್ತೀನಿ ಅಂತ ಹೇಳೋದು ಅಪ್ರೋಚ್ ಮಾಡಿದ್ರು ಬರ್ತೀನಿ ಅಂತ ಹೇಳಿದ್ರು ಅಲ್ಲಿ ಬಂದಿಲ್ಲ ಬಟ್ ಇಲ್ಲ ಬಂದಿಲ್ಲ ಹೇಳ್ಬೇಕು ಅದನ್ನು ನನ್ನ ಒಂದು ಮಾತಿಗೆ ಬೆಲೆ ಕೊಟ್ಟು ಇಷ್ಟು ದೂರ ಬಂದಿರೋದು ಅವ್ರು ನಾನು ತುಂಬ ಋಣ ಆಗಿರ್ತೀನಿ ಸೊ ಪೈನಾ ಸಿನಿಮಾ ಇದು ಒಂದು ಆರ್ ಆರ್ ಸಿನಿಮಾ ನಮ್ಮ ಡಾಕ್ಟರ್ ಲೀಲಾಮೋಹನ್ ಅವರ ಇಂಟ್ರೊಡಕ್ಷನ್ ಅಂದರೆ ನಾನು ಇಂಟ್ರೊಡಕ್ಷನ್ ಮಾಡಬೇಕಾಗಿಲ್ಲ ಅಡುಗೆ ಇಂಟ್ರೊಡಕ್ಷನ್ ಆಗಿಬಿಟ್ಟಿದ್ದಾರೆ ನಾ ಇದು ಎಚ್ಚರಿಕೆ ಅನ್ನೋದು ಇಂಟ್ರೊಡಕ್ಷನ್ ಆಗಿದ್ದಾರೆ ಮೂರ್ನಾಲ್ಕು ಸಿನಿಮಾದಲ್ಲೂ ಮಾಡಿದ್ದಾರೆ ಹಾಗೆಯೇ ಕೊಕ್ಯನ್ ಸಿನಿಮಾದಲ್ಲೂ ಒಂದೊಳ್ಳೆ ಕ್ಯಾರೆಕ್ಟರ್ ಮಾಡಿಸಿದ್ ಮಾಡಿದ್ದಾರೆ ಸೊ ಇದರ ಇಂಟ್ರೊಡಕ್ಷನ್ ಸುರಾಜ್ ಸುರಾಜ್ ಅಂತ ಇನ್ನೊಂದು ಹುಡುಗನ ಇಂಟ್ರೊಡ್ಯಕ್ಷನ್ ಮಾಡ್ತಾಯಿದ್ದೀನಿ ಸುರಾಗ್ ಅಂತ ಅವನಿದಲ್ಲಿ ನಾಯಕರಾಗಿ ನಟಾಗಿ ಮಾಡ್ತಿದ್ದಾರೆ ಸೊ ಆಮೇಲೆ ನಮ್ಮ ಹೀರೋನಿಯಾಗಿ ಡೆವಿಲ್ ದೆವ ಇವರೆ ತೃಪ್ತಿ ಅಂತ ಎಲ್ಲ ಇನ್ನೊಂದು ಹೇಳಿದೆ ಅವರು ದೆವ ಅವರು ಮದುವೆ ಅಂತ ಅಂತ ಸೊ ಇದು ಆರ್ ಆರ್ ಕಂಟೆಂಟು ಒಂದು ಪೈನ ಅಂದರೆ ಅದು ಎಲ್ಲರೂ ಕನ್ಫ್ಯೂಸಲ್ಲಿದ್ದಾರೆ ಪೈನ ಅಂದರೆ ಏನು ಏನು ಅಂತ ಪೈನ ಅಂದರೆ ಮಗು ಮಗು ಮೇಲೆ ಕಥೆ ಆಗುತ್ತೆ ಸೊ ಮಗುವಿಂದನೇ ಕತೆ ಸ್ಟಾರ್ಟ್ ಆಗಿ ಕೊನೆಗೆ ಏನಾಗೋದ್ರೆ ಸಿನಿಮಾ ಕತೆ ಇದು ಇವತ್ತಿನ ಶುರು ಇವತ್ತಿನ ಶೂಡಾಗಿ ಒಂದೇ ಶೂಡಲ್ಲಿ ಮುಗಿಸ್ತಾ ಇದ್ದೀವಿ ಯಾವುದನ್ನ ನಾನು ಮಾಡಿ ತ್ರೀ ಇಯರ್ಸ್ ಆಯಿತು ಹೌದು ಬಟ್ ಎಲ್ಲ ಇದು ಸ್ವಲ್ಪ ಸಿ ಜಿ ವರ್ಗು ಸಿನಿಮಾದಲ್ಲಿ ಜಾಸ್ತಿ ಇದೆ ತುಂಬ ರಿಸಿಕಿ ಪ್ರಿಪ್ರೇಷನ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಸೊ ಇದರಲ್ಲಿ ಅಯೋರಾಜ್ ಭಟ್ರು ಸಾಧುಕ್ ವೋಕಿಲ ರಂಗಣ್ಣಗು ಮಾಡ್ತಿದ್ದಾರೆ ಸೊ ಅವನ್ನೆಲ್ಲ ನಾನು ಡೇಟ್ಗಳು ತೊಗೊಂಡಿದ್ದೀನಿ ಅವರೆಲ್ಲ ಓಕೆ ಆಗಿದ್ದಾರೆ ಸಾವಿರದ ನೆಕ್ಸ್ಟ್ ಶೆಡ್ಯೂಲ್ ಅಂದರೆ ಒಂದನೇ ತಾರೀಕು ಮೇಲೆ ಅಲ್ಲಿ ಡೇಟ್ ಮಾಡ್ತಾರೆ ಸೊ ಈಗ ಹೀರೋ ಹೀರೋಯಿನ್ ಏನಿದೆಯೋ ಅದನ್ನು ಶೂಟ್ ಮಾಡ್ಕೊಂಡು ಹೋಗ್ತಾಯಿತ್ತು ಸೊ ಚಿಕ್ಕಮಂಗ್ಳೂರು ಶೂಟಿಂಗು ಬೆಂಗಳೂರು ಸೊ ಇದು ಕ ಕಂಟೆಂಟು ತುಂಬ ಚೆನ್ನಾಗಿತ್ತು ಅಂದರೆ ಒಂದು ಮಗು ಮೇಲೆ ಹೋಗೋ ಕಂಟೆಂಟು ಸೊ ಎಲ್ಲರೂ ಮಾಡಿರ್ತಾರೆ ಬಟ್ ಇದು ಮಗುವಿಂದ ಆಗೋ ಕಂಟೆಂಟಿಂದ ಸೊ ಕ ತುಂಬ ಕತೆ ಇದಾಗಿರುತ್ತೆ ಅದನ್ನು ಇಷ್ಟಪಡ್ತಾರೆ ಫುಲ್ ಇರಲ್ಲ ಕ ಮಗು ಬರೋದೇ ಕ್ಲೈಮ್ಯಾಕ್ಸಲ್ಲಿ ಸೊ ಅದ್ರ ಮೊದಲು ಏನಾಗಿರುತ್ತೆ ಏನೇನಾಗುತ್ತೆ ಅನ್ನೋದೇ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಸ್ಟೋರಿ ಹೋಗುತ್ತೆ ಆಮೇಲೆ ಕ್ಲೈಮ್ಯಾಕ್ಸಲ್ಲಿ ಗೊತ್ತಾಗೋದು ಮಗು ಯಾಕೆ ಇದಾಯಿತು ಅನ್ನೋದನ್ನೇ ಸಿನಿಮಾ ಇದೆ ಒಂದು ಐದು ಆ್ಯಕ್ಷನ್ ಇಟ್ಟಿದ್ದೀವಿ ಅದು ಒಂದು ಜಿ ವರ್ಕ್ ಎಲ್ಲ ಜಿ ವರ್ಕ್ ಆ್ಯಕ್ಷನ್ಸು ಅಂದರೆ ಇದು ಆರ್ ಆರ್ ಸಿಮಾ ಆಗೋದ್ರಿಂದ ಸ್ವಲ್ಪ ಸಿ ಜಿ ವರ್ಕ್ ತುಂಬ ಹೊತ್ತು ಕೊಟ್ಟಿದ್ದೀನಿ ಜಿ ವರ್ಕಲ್ಲೇ ಅದು ವರ್ಕ್ ಮಾಡಬೇಕು ಅಂತ ಬಟ್ ನಾರ್ಮಲ್ ವರ್ಕ್ ಮಾಡಿದ್ರೆ ಅದು ವರ್ಕೌಟ್ ಆಗಲ್ಲ ಈ ಕತೆಗೆ ಬಟ್ ಸೀಜ್ ವರ್ಕ್ ಮಾಡಲೇಬೇಕು ಸೊ ಅದರಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ಸೀಜ್ ವರ್ಕ್ ಇದೆ ಸಿನಿಮಾದಲ್ಲಿ ನನಗೆ ಬೆನ್ನೆಲುಬಾಗಿ ಲಾಫಿಂಗ್ಸ್ ಪ್ರೊಡಕ್ಷನ್ ಅವರು ನನ್ನ ಬೆನ್ನೆಲು ಮಾಡಿದ್ದಾರೆ ಆಮೇಲೆ ಅವರು ನನ್ನ ಜೊತೆ ಕೈಗುಡಿ ನನ್ನ ನನ್ನ ನಮ್ಮ ಹುಡುಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಅವರು ಎರಡು ಸಾವಿರದ ಏಳರಿಂದ ನನ್ನ ಜೊತೇಲಿದ್ದವರು ಆಮೇಲೆ ಇವತ್ತು ಅವ್ರು ಒಳ್ಳೆಯ ಇದಾಗಿ ಒಂದು ಸಿನಿಮಾ ಮಾಡಬೇಕಂತ ನನ್ನ ಜೊತೆ ಸೇರಿದ್ದಾರೆ ಸೊ ಅವ್ರಿಗೂ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ ಸಕ್ಸಸ್ ಆಗಲಿ ಅಂತ ಅವ್ರು ಕೇಳ್ಬೋದು ನನ್ನ ಹೆಸರು ಡಾಕ್ಟರ್ ಲೀಲಾ ಮೋಹನ್ ಅಂತ ಹೇಳಿ ನಿಮ್ಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರತ್ತೆ ಅಂತ ಅನ್ಕೊಂತೀನಿ ತುಂಬ ಮೀಟ್ಗಳು ಇದನ್ನೇ ಹೇಳ್ತಾ ಇರ್ತೀನಿ ಸೊ ಮತ್ತೆ ಮತ್ತೆ ಪರಿಚಯ ಆಗಲಿ ಅಂತ ಆಮೇಲೆ ಮೊದಲನೇದಾಗಿ ನಿಮ್ಮ ಅಮೂಲ್ಯವಾದ ಸಮಯನ ನಮ್ಮ ಜೊತೆ ನೀವು ಇವತ್ತು ಸ್ಪೆಂಡ್ ಮಾಡ್ತಾ ಇರೋದು ತುಂಬ ಧನ್ಯವಾದಗಳು ಸ್ವಲ್ಪ ತಡ ಆಯಿತು ಅಲ್ವಾ ಮಸ್ಟು ಸ್ವಲ್ಪ ಲೇಟಾಯಿತು ದಯವಿಟ್ಟು ಕ್ಷಮೆ ಇರಲಿ ಆಮೇಲೆ ಇವಾಗ ನನ್ನ ಬಗ್ಗೆ ಆಲ್ರೆಡಿ ಮಾಸ್ಟರ್ ಹೇಳಿದ್ದಾರೆ ಆಮೇಲೆ ಸಿನಿಮಾ ಬಗ್ಗೆನೂ ಹೇಳಿದ್ದಾರೆ ಸೊ ಇದೊಂದು ಸಸ್ಪೆನ್ಸು ಒಂದು ಥ್ರಿಲ್ಲರ್ ಹರರ್ ಥರ ಕಂಟೆಂಟ್ ಇರೋವಂಥ ಮೂವಿ ನೀವು ತುಂಬ ಭಯಾನಕವಾಗಿ ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದಾರೆ ಸೊ ಇದು ಖಂಡಿತ ಥಿಯೇಟ್ರಲ್ಲಿ ನೋಡೋವಂಥ ಸಿನಿಮಾ ಥಿಯೇಟರ್ಗೆ ಬರಬೇಕು ನೋಡಬೇಕು ಈಗ ಮೊಬೈಲಲ್ಲಿ ನೋಡೋದು ಅದು ಅಷ್ಟು ಎಫೆಕ್ಟ್ ಕಾಣಲ್ಲ ಅಂತ ನನಗೆ ಅನಿಸುತ್ತೆ ಏನು ಮಾಸ್ಟರ್ ಇವಾಗ ಓ ಟಿ ಟಿ ಅಂದರೆ ಈಗ ನಮಗೆಲ್ಲ ಗೊತ್ತಿದೆ ಈಗ ಓ ಟಿ ಟಿ ಅಂದರೆ ಆಲ್ಮೋಸ್ಟು ಎಲ್ಲ ಮೂವೀಸು ಓ ಟಿ ಟಿಯಲ್ಲಿ ರಿಲೀಸ್ ಆಗೋದ್ರಿಂದ ಥಿಯೇಟ್ರಿಗೆ ಯಾರೂ ಇಲ್ಲ ನಮ್ಮ ಕನ್ನಡ ಸಿನಿಮಾ ಗೆಲ್ತಾ ಇಲ್ಲ ಸೊ ಕನ್ನಡ ಸಿನಿಮಾನ ಉಳಿಸ್ಬೇಕು ನಾವು ಕರೆಕ್ಟಾಗಿ ಕಂಟೆಂಟ್ ಪ್ಲ್ಯಾನ್ ಮಾಡಿ ತೆಗೆದ್ರೆ ನೀವೆಲ್ಲನೂ ಬರ್ತೀರ ಅಂತ ನಮಗೆ ಗೊತ್ತು ನಿಮ್ಮ ಕನ್ನಡ ಜನ ಯಾವತ್ತೂ ನಮ್ಮನ್ನು ಬಿಡೋದಿಲ್ಲ ಸಿನಿಮಾಗೆ ಯಾವತ್ತೂ ಸಪೋರ್ಟ್ ಮಾಡೇ ಮಾಡ್ತಾರೆ ಪರಭಾಷೆ ಚಿತ್ರಗಳ್ ನೋಡಿದ್ರೂ ಕೂಡ ನಮ್ಮ ಕನ್ನಡ ಸಿನಿಮಾನ ಯಾವತ್ತೂ ಯಾರೂ ಬಿಟ್ಟಿರಲಿಲ್ಲ ಸೊ ಹಾಗಾಗಿ ನಮ್ಮ ಕನ್ನಡ ಸಿನಿಮಾನ ಈಗ ಯಶ್ ಅವರು ಹೇಳಿದಂಗೆ ಪ್ಯಾನ್ ಇಂಡಿಯಾ ಅಲ್ಲ ಪ್ರಪಂಚದಲ್ಲೇ ಕರ್ಕೊಂಡು ಹೋಗಬೇಕು ತೊಗೊಂಡು ಹೋಗಬೇಕು ಅನ್ನೋ ಲೆವೆಲ್ಗೆ ನಾವು ಸಿನಿಮಾಗಳನ್ನ ತೆಗಿಬೇಕು ಆ್ಯಂಡ್ ವಿ ವಿಲ್ ಪ್ಲ್ಯಾನ್ ಇಟ್ ಅಕಾರ್ಡಿಂಗ್ ಟು ದಟ್ ಆಲ್ಸೋ ಆಮೇಲೆ ಇನ್ನೊಂದು ಏನಂತಂದರೆ ಇವಾಗ ಓ ಡಿ ಟಿ ಸಿರೀಸಲ್ಲಿ ತುಂಬ ಜನ ಇವಾಗ ಪ್ಯಾಷನೇಟ್ ಅಂದರೆ ಇವಾಗ ಕೊರಿಯನ್ ಮೂವೀಸ್ ಅಂತ ಹೇಳ್ತಾರೆ ಸೊ ಅದೇ ಥರ ನಮ್ಮ ಕನ್ನಡ ಮೂವೀಸನ್ನ ಇಡೀ ಪ್ರಪಂಚನೂ ನೋಡಬೇಕು ಯಾವ ಮೂವಿ ಅಂದರೆ ಕನ್ನಡ ಮೂವಿ ಅಂತ ಹೇಳಬೇಕು ಈಗ ಯಾವ ಥರ ಇವಾಗ ಕೊರಿಯನ್ ಮೂವೀಸ್ ಅಂತ ಹೇಳ್ತೀವಿ ಅಂತ ಆಮೇಲೆ ಮೂವಿ ಮ್ಯಾಟರ್ಗೆ ಬಂದಾಗ ನಮ್ಮ ಚಿರಾಗ್ ಈಸ್ ನ್ಯೂ ಎಂಟ್ರಿ ಬಟ್ ಈಸ್ ವೆರಿ ವೆಲ್ ಪ್ರಿಪೇರ್ಡ್ ಮಾಸ್ಟರ್ ತುಂಬ ಟ್ರೈನಿಂಗ್ ಕೊಟ್ಟಿದ್ದಾರೆ ಆಲ್ರೆಡಿ ಫೈಟ್ ಮಾಸ್ಟರ್ ಆಗಿರೋದ್ರಿಂದ ಫೈಟ್ ಕೂಡ ಹೇಳ್ಕೊಟ್ಟಿದ್ದಾರೆ ಅಂತ ಕೇಳ್ಪಟ್ಟೆ ಆಮೇಲೆ ಮಧುಶ್ರೀ ಆಮೇಲೆ ನಮ್ಮ ಗೋವಿಂದ್ ಸರ್ ಇವ್ರು ಇಲ್ಲ ಅಂದರೆ ನಮ್ಗೆ ಯಾರು ಇಲ್ಲ ನೋಡಿ ಅಲ್ಲಿ ನೋಡಿ ಇಲ್ಲಿ ನೋಡಿ ಸರ್ ಇಲ್ಲ ಅಂದರೆ ಯಾರು ಇಲ್ಲ ಆಮೇಲೆ ಮಾಸ್ಟರು ಇಸ್ ಅ ಬ್ಯಾಕ್ ಸಪೋರ್ಟ್ ಫಾರ್ ಅಸ್ ಮಾಸ್ಟರು ಆಮೇಲೆ ತೃಪ್ತಿ ಶಿ ಈಸ್ ವೆರಿ ಪ್ಯಾಷನೆಟ್ ಗರ್ಲ್ ಆಮೇಲೆ ಮಾಸ್ಟರ್ ನನಗೆ ತುಂಬ ವರ್ಷದಿಂದ ಪರಿಚಯ ಆಲ್ಮೋಸ್ಟ್ ಏಳೆಂಟು ವರ್ಷದಿಂದ ಪರಿಚಯ ಮಾಸ್ಟರ್ ನನಗೆ ನಾವು ಮೊದಲಿಂದ ಕೂಡ ನಾನೇ ಹೀರೋ ಮೇಡಮ್ ನಾನು ಮತ್ತೆ ನಮ್ಮ ಚಿರಾಗ್ ಪಾತ್ರದ ಬಗ್ಗೆ ಅಂದರೆ ಇವಾಗ ಅದನ್ನ ಮಾಸ್ಟರ್ ಹೇಳಿದ್ರೇ ಚೆನ್ನಾಗಿರುತ್ತೆ ಅಂತ ಯಾಕಂದರೆ ಬಿಕಾಸ್ ಈಸ್ ದ ಡೈರೆಕ್ಟರ್ ನಾನು ಹೇಳೋದಕ್ಕಿಂತ ಮಾಸ್ಟರ್ ಹೇಳಿದ್ರೇ ಚೆನ್ನಾಗಿರುತ್ತೆ ಅಂತ ಸಸ್ಪೆನ್ಸ್ ಪಾತ್ರ ಬಂದು ಸಸ್ಪೆನ್ಸ್ ಯಾಕೆಂದ್ರೆ ಇದರಲ್ಲಿ ಇಬ್ಬರು ನಾಯಕರು ಇರೋದ್ರಿಂದ ಸೊ ಯಾರು ಡೆವಿಲ್ ಯಾರು ಡೆವಿಲ್ ಇಲ್ಲ ಅನ್ನೋದೇ ಕನ್ಫ್ಯೂಸನ್ ಇರುತ್ತೆ ಬಟ್ ಸಿನಿಮಾ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಓ ಆ್ಯಕ್ಚುಲಿ ಈಸ್ ಎ ಡೆವಿಲ್ ಅಂತ ಯಾಕಂದರೆ ಇಬ್ಬರು ಹೀರೋ ಇರೋದ್ರಿಂದ ನಾನು ಸೊ ಇಬ್ಬರು ಹೀರೋಗು ಒಳ್ಳೆ ಫ್ರೀಕ್ವೆನ್ಸ್ ಕೊಟ್ಟಿದ್ದೀನಿ ಇವ್ರ ಜಾಸ್ತಿ ಅವ್ರಿಗೆ ಕಮ್ಮಿ ಇಲ್ಲ ಈಸ್ ಎ ಈಕ್ವಲ್ ಕ್ಯಾರೆಕ್ಟ್ರು ಸೊ ಅದು ಸಸ್ಪೆನ್ಸ್ ಆಗಿಟ್ಟಿದ್ದೀನಿ ಹೌದು ಎರಡು ಪಾತ್ರ ಬೇಕು ಎರಡು ಪಾತ್ರ ಇದೆ ಇಲ್ಲ ನಾನು ತೆಲುಗು ಕನ್ನಡ ಮಾಡ್ತಾ ಇರೋದು ಇದು ತೆಲುಗು ಕಾಲ ಎರಡು ಲ್ಯಾಂಗ್ವೇಜ್ ಅಲ್ಲಿ ಮಾಡ್ತಾ ಇದ್ದೀನಿ ನಾಟ್ ಈಸ್ ಅ ಕಾಲೇಜ್ ಸ್ಟೂಡೆಂಟ್ಸ್ ಈಸ್ ಅ ಫ್ಯಾಮಿಲಿ ಅಂದರೆ ಒಂದು ಹೆಂಡತಿ ಗಂಡ ಒಂದು ಲವರು ಹುಡುಗ ಹುಡುಗಿ ಸೊ ಬಂದಾಗ ಆ ಮನೇಲಿ ಏನು ನಡೆಯುತ್ತೆ ಅನ್ನೋದು ಕಥೆ ಹೆಸರು ಗೋವಿಂದ ರಾಜು ಡಿ ಎಸ್ ಎಸ್ ಗೋವಿಂದ ರಾಜ್ ಅಂತಾರೆ ದೇವನಹಳ್ಳಿ ಮಾಸ್ಟರ್ ಹತ್ರ ನನಗೆ ಹದಿನೈದು ವರ್ಷ ಸಹ ಹದಿನೈದು ಹದಿನಾಲ್ಕು ವರ್ಷ ಎರಡು ಸಾವಿರದ ಏಳರಲ್ಲಿ ಬಂದೆ ನಾನು ಹೆಂಗೆ ಬಂದಿರೋದಂದರೆ ಒಂದು ಕ್ಲಾಸಾಗಿ ಅವ್ರ ಫೈಟ್ ವರ್ಷ ಆಗಿ ನಾನು ಕ್ಲಾಸ್ ಒಂದು ಶಿಶುನ್ ಥರ ಬಂದೆ ನಾನು ಶಿಶುನ ಥರ ಬಂದಿರೋ ಇವ್ರ ಮಟ್ಟಕ್ಕೆ ತಗೊಂಡು ಪ್ರೊಡ್ಯೂಸರ್ ಆಗಿದೆ ಅಂದರೆ ಅದು ದೇವ್ರ ತುಂಬ ಆಯಿತಾ ಇವತ್ತು ಮೀಟಾಗಿರೋದು ಹತ್ತು ಹತ್ತು ವರ್ಷ ಹದಿನೈದು ವರ್ಷ ಮೀಟ್ ಮೀಟಾಗಿ ನಾನು ಕ್ಲಾಸ್ ಮಾಡಿಸ್ಕೊಂಡು ಒಂದು ಎರಡು ವರ್ಷ ಇದು ಅನುಭವ ಮಾಡಿಸ್ಕೊಂಡು ಪೈಟಿಂಗ್ ಅಲ್ಲಿ ಕಲ್ತ್ಕೊಂಡು ಒಂದು ಎರಡು ಸಿನಿಮಾಗೆ ಇದು ಮಾಡಿದ್ದಲ್ಲ ವರ್ಷ ಎರಡು ಸಿನಿಮಾಗೆ ಇದು ಇನ್ಕ್ಲೂಡ್ ಮಾಡಿಸಿದ್ರು ಅವಾಗ ಎರಡು ಸಾವಿರದ ಏಳರಲ್ಲಿ ಅವರು ಶಿಕ್ಷಣ ಇವಾಗ ಕೊಡಿದಾಗ ಮಾಡಿದ್ದಾರೆ ತುಂಬ ಧನ್ಯವಾದಗಳು ಆಧಾರ ಫಿಲಮ್ ಅಂದ್ಬಿಟ್ಟು ಚೆನ್ನಾಗಿದೆ ಫೈನಲ್ ಫಿಲಮ್ ಚೆನ್ನಾಗಿದೆ ಸ್ಟೋರಿಯೆಲ್ಲ ತೊಗೊಂಡ್ಬಂದು ನೋಡಿದ್ದೀನಿ ಎಲ್ಲ ಸ್ಟೋರಿ ಎಲ್ಲ ನೋಡಿ ಎಲ್ಲ ಓದಿದ್ದೀನಿ ಚೆನ್ನಾಗಿದೆ ಮಸ್ಟರ್ ಮಾಡೋಣ ಅಂತ ನಾನು ಒಂದು ಎರಡು ಮೂರು ತಿಂಗಳಿಂದ ಬ್ಯಾಕಲ್ಲಿ ಹೇಳಿದ್ದೆ ಅವರು ಈ ಫಿಲಮ್ ಮಾಡಬೇಕು ಈ ಫಿಲಮ್ ಸ್ಟೋರಿ ಮಾಡಬೇಕಂತಂದರೆ ಎಲ್ಲ ಥರ ಸಿಚುವೇಶನು ಎಲ್ಲ ಕಡೆ ಏನೇನು ಆಗ್ತಿದೆ ಫೈನಲ್ ಆ ಫಿಲಮ್ ದೆವ್ ಫಿಲಮ್ಗಳೆಲ್ಲ ಬಂದು ಬಂದು ಅಷ್ಟೋ ಬಂದು ಹೋಗ್ಬಿಟ್ಟಿದ್ದಾವೆ ಇದು ಲೇಟೆಸ್ಟ್ ಚೆನ್ನಾಗಿದೆ ஒன்று மகுவிய எங்கிறது அந்த ஃபிலம் சூப்பர் எண்டர் சேனா இது ஒல்லே சவுண்ட்கு இன்னொரு மியூசிக்கு எல்லாம் சேனா ஒழை ஆர்டிஸ்ட் தா ஃபிலம் சொல்ல தொடதாக சனாக நமக்கு ஷி இது மாஸ்டர் மேலே வந்தீங்கனி அது பொடியூசர் ஆக படி அந்த ஐத்துக்கு மீன் சிஷ்யாக மார்த்தினி ஆய் ஆக்ட்டு சக்ஸஸ் ஆகலி தேவ் இதானே அந்த நான் வந்தீங்கனா தேவ் கிருப்பே அச்சே ஜன்களை நோடி நம்ம கர்நாடக ஃபிலம்னா வெளசி தான் ನಮ್ಮಂತರ ಬೆಳಿತೀವಿ ನಮ್ಮಂತರ ಬೆಳಿತೀವಿ ನಮ್ಮ ಹತ್ರ ಇನ್ನೊಂದು ಹತ್ತು ಜನ ಬರೀತಾರೆ ನಮ್ಮ ಕರ್ನಾಟಕ ಫಿಲಮ್ ಎಲ್ಲರೂ ಎಲ್ಲರೂ ಒಂದು ಮಾತು ಕಳಿಸಿ ಎಲ್ಲರಿಗೂ ಬಯಸ್ತೀನಿ ನಮ್ಮ ಕರ್ನಾಟಕ ಜನ ಎಲ್ಲರಿಗೂ ನಮ್ಮ ಕರ್ನಾಟಕ ಫಿಲಮ್ ಚೆನ್ನಾಗಿ ಬೆಳಿಲಿ ಬೆಳೆಸ್ರಿ ಈ ಟೂ ಯೂಟ್ಯೂಬ್ ಅದು ಇದು ಎಲ್ಲ ಚ ಎಲ್ಲ ನೋಡೋಕೆ ಹೋಗ್ಬೇಡಿ ಎಲ್ಲ ಥಿಯೇಟ್ರಿಗೆ ಬಂದು ನೋಡಿ ಆಯಿತಾ ಎಲ್ಲರಿಗೂ ಕೈ ಮುಗಿದು ಮುಗಿತೀನಿ ನಮ್ಮ ಕರ್ನಾಟಕ ಜನರಿಗೆ ಎಲ್ಲರಿಗೂ ಮುಗಿತು ನನ್ನ ಹೆಸರು ಚಿರಾಗ್ ಚಾಲುಕ್ಯ ಅಂತ ಇವಾಗ ಪೈನಾ ಸಿನಿಮಾ ಮಾಡ್ತಿರೋದು ನಮ್ಮ ಮಾಸ್ಟ್ರು ನೋಡಿ ನನಗೆ ಚಾನ್ಸ್ ಕೊಟ್ಟಿದ್ದಾರೆ ಒಳ್ಳೆ ಸಿನಿಮಾ ಇದೆ ಅದು ಮಾಸ್ಟ್ರು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ನನಗೆ ಮಾಸ್ಟ್ರು ಒಂದೇ ಮಾತು ಹೇಳಿದ್ದು ಸಿನ್ಮಾ ಆಗುತ್ತೋ ಸಕ್ಸಸ್ ಆಗುತ್ತೋ ಬೇಡ ನೀನು ಪರ್ಫಾರ್ಮೆನ್ಸ್ ಕೊಡು ಸಿನಿಮಾದಲ್ಲಿ ಇನ್ನೇನು ಮಾಡ್ತಿದ್ಯಾ ಅದನ್ನು ಚೆನ್ನಾಗಿ ಮಾಡು ನೀನು ಒಂದು ಸಿನ್ಮಾ ಮಾಡು ನಾನು ನೂರು ಸಿನಿಮಾ ತೊಗೊಂಡೋಗಿ ಬಿಡ್ತೀನಿ ಅಂತ ಮಾಸ್ಟ್ರ್ ನನಗೆ ಮಾತು ಕೊಟ್ಟಿದ್ದಾರೆ ಆ ಮಾತು ನಾನು ಮಾಸ್ಟ್ರು ಹಂಗೆ ತೊಗೊಂಡೋಗಲಿ ಆಮೇಲೆ ಆಗಸ್ಟ್ ಫಿಫ್ಟೀನ್ತು ತೆಲುಗು ಸಿನಿಮಾ ಮಾಡ್ತಾಯಿದ್ದೀನಿ ಒಂದು ಅದು ಬಿಗ್ ಲಾಂಚ್ ಆಗುತ್ತೆ ಎಲ್ಲರೂ ಸಪೋರ್ಟ್ ಮಾಡಿ ಈಗ ಇವ್ರು ಹೇಳ್ದಂಗೆ ಸಿನಿಮಾ ಯಾರೂ ಥೇಟ್ರಲ್ಲಿ ನೋಡಲ್ಲ ಇವ್ರು ಹೇಳ್ದಂಗೆ ಸಿನ್ಮಾ ಸಿನ್ಮಾ ಬಂದು ಯಾರೂ ಥೇಟ್ರಲ್ಲಿ ನೋಡಲ್ಲ ಒ ಟಿ ಟಿ ಬಂದಮೇಲೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಪೀಪಲ್ಲು ಒ ಟಿ ಟಿಲಿ ಬರುತ್ತೆ ನಾವು ಯಾಕೆ ಥಿಯೇಟ್ರಿಗೆ ಹೋಗಿ ನೋಡಬೇಕು ಅಂತ ಯೋಚನೆ ಮಾಡ್ತಾರೆ ಅದು ತಪ್ಪು ಯೋಚನೆ ಮಾಡೋದು ಬಂದು ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ ನೀವು ಬೇರೆ ಸಿನಿಮಾನ ಬೆಳೆಸ್ತೀರ ನಮ್ಮ ಕನ್ನಡ ಸಿನಿಮಾ ಬೆಳೆಸೋಲ್ಲ ನೀವು ನಾನೊಬ್ರು ಎಲ್ಲರಿಗೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ಳೇನೆಂದರೆ ಎಲ್ಲರೂ ಯಾವುದೇ ಸಿನ್ಮಾ ಕನ್ನಡ ಆಗಲಿ ಥೇಟ್ರಿಗೆ ಹೋಗಿ ನೋಡಿ ಬೆಳೆಸಿ ಜನನ ಹೊಸ ಕಲಾವಿದಾನ ಮೇಲೆ ತಗೊಂಡ್ಬನ್ನಿ ಅಷ್ಟೇ ನಾನು ಕೇಳ್ಕೊಳ್ಳೋದು ಅವ್ರಿ ಅವರು ಅವ್ರು ಆ ಒಂದೇ ಮಾತು ಹೇಳಿದ್ದು ಓ ಟಿ ಟಿ ಬಂದ ಮೇಲೆ ಅದು ಆಲ್ಮೋಸ್ಟ್ ಥೇಟ್ರಿಗೆ ಹೋಗೋದೇ ಬ್ಯಾನ್ ಸಿನ್ಮಾ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಅದನ್ನು ಮಾಡಬೇಡಿ ನೀವು ಅದನ್ನ ಮಾಡಿದ್ರೇ ಈ ಥರ ಇವಾಗ ನಾವು ಸುಮ್ಮನೆ ಇಷ್ಟು ದುಡ್ಡು ಹಾಕ್ಬಿಟ್ಟು ಸಿನ್ಮಾ ಮಾಡ್ತೀವಿ ಥೇಟ್ರಲ್ಲಿ ಅಂದರೆ ನಮ್ದೇನು ಉಪಯೋಗ ಅದು ಸಕ್ಸಸ್ ಆಗುತ್ತೋ ಹಿಟ್ಟಾಗುತ್ತೋ ಬೇಡ ಅದು ನಮಗೆ ಸಿನಿಮಾ ಓಡಬೇಕು ಅಷ್ಟೇ ಅವ್ರು ಹೇಳ್ದಂಗೆ ಯಾರು ಓ ಟಿ ಟಿಲಿ ನೋಡಬೇಡಿ ಓ ಟಿ ಟಿ ಸೆಕೆಂಡ್ರಿ ಫಸ್ಟು ಥೇಟ್ರಲ್ಲಿ ನೋಡಿ ಬಂದುಬಿಟ್ಟು ಹೊಸ ಕಾಲವಿದರ್ನ ಯಾವತ್ತೂ ಮೇಲೆ ತೊಗೊಂಡೋಗಿ ನಾನು ಅಷ್ಟೇ ಕೇಳ್ಕೊಳ್ಳೋದು ಧನ್ಯವಾದಗಳು ಸು ತೃಪ್ತಿ ಹೊಸ ಪರಿಚಯ ಗೊತ್ತಾಗುತ್ತೆ ಕಷ್ಟ ಆಗ್ಬೋದು ಬಟ್ ಅದು ಎಕ್ಸೆಪ್ಟ್ ಮಾಡ್ತಿರೋ ಅನ್ನೋ ನಮಗೆ ನಮ್ಮ ಕೌರವ ವೆಂಕಟೇಶ್ಗೆ ಫಸ್ಟ್ ಥ್ಯಾಂಕ್ಸ್ ಹೇಳಬೇಕು ನಂಬಿಕೆ ಇಟ್ಟು ಒಂದು ಪಾತ್ರ ಕೊಟ್ಟಿದ್ದಾರೆ ಉಳಿಸ್ಕೋತೀನಿ ಅಂತ ಹೇಳ್ತಾ ನೀವು ಮೀಡಿಯಾದವ್ರಿಗೂ ಥ್ಯಾಂಕ್ಸ್ ಹೇಳ್ತೀನಿ ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ ಆ್ಯಂಡ್ ಮೂವಿ ಬಗ್ಗೆ ಹೇಳಬೇಕಂದ್ರೆ ಸರ್ ಸಪೋರ್ಟ್ ಮೇಲೆ ಹೊಸ ಏನೋ ಏನೋ ಪ್ರಯತ್ನ ಪಡ್ತಾ ಇದ್ದೀವಿ ಎಲ್ಲರೂ ಸಪೋರ್ಟ್ ಮಾಡಬೇಕು ಆ್ಯಂಡ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ ಸರ್ ಹೇಳಿದಾಗೆ ನಂದು ಡೆಬಿಲ್ ಕ್ಯಾರೆಕ್ಟರ್ ಆ್ಯಕ್ಚುಲಿ ಸೊ ಸ್ಕ್ರೀನ್ ಮೇಲೆ ಹೇಗೆ ಕಾಣಿಸ್ತೀನಿ ಏನು ಅಂತ ನೀವು ಥೇಟ್ರಿಗೆ ಬಂದೇ ನೋಡಬೇಕು ಯಾರು ಒಟಿ ಟಿ ಟಿ ಓಕೆ ಬಟ್ ಸ್ಟಿಲ್ ಪೈರಸಿ ಎಲ್ಲ ಮಾಡಬೇಡಿ ಅಂತ ಹೇಳ್ತಾ ಕನ್ನಡ ಚಿತ್ರರಂಗನ ಉಳಿಸಿ ಯಾ ಥ್ಯಾಂಕ್ ಯು ಸುಶ್ರೀ ಅಂತ ಇದು ನಂದು ಹೀರೋಯಿನ್ ಆಗಿ ಎರಡನೇ ಸಿನಿಮಾ ಮಾಸ್ಟರ್ ನನಗೆ ತ್ರೀದಿಂದ ಗೊತ್ತು ಯಾವುದೋ ಒಂದು ಸಿನಿಮಾದಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ಮಾಡಿದ್ದೆ ಅಲ್ಲಿ ಮಾಸ್ಟರ್ ಕಣ್ಣಿಗೆ ಬಿದ್ದೆ ಇದು ಸರ್ ಹೇಳಿರೋದ್ರಿಂದ ನನಗೆ ಮಾಸ್ಟರ್ ಎರಡನೇ ಸಿನಿಮಾ ದಯವಿಟ್ಟು ಏನು ರಿಕ್ವೆಸ್ಟ್ ಮಾಡೋದಂತ ಅಂದರೆ ಹೊಸ ಕಲಾವಿದ್ರನ್ನ ಬೆಳೆಸಿ ಮತ್ತು ಥಿಯೇಟರ್ಗೆ ಬಂದೇ ಸಿನಿಮಾ ನೋಡಿ ತುಂಬ ಭಯ ಆಗ್ತಿದೆ ಸಿನಿಮಾ ಇಂಡಸ್ಟ್ರಿ ನನ್ನ ಕನ್ನಡ ನೆನೆಸ್ಕೊಂಡ್ರೆ ನಾವೆಲ್ಲ ಏನೇನೋ ಕನಸು ಕಟ್ಕೊಂಡು ಬಂದಿರ್ತೀವಿ ಒಸುಬ್ರಾಗಿ ಏನು ಏನು ಈ ಸಿನಿಮಾ ಮಾಡಬೇಕಾ ಬೇಡವಾ ಅನ್ನೋದೇ ಭಯ ಆಗುತ್ತೆ ಮ್ಯಾಮ್ ಹೇಳ್ದಂಗೆ ಗುಂಡ್ಗೆ ಬೇಕು ಕನ್ನಡ ಸಿನಿಮಾ ಇವಾಗ ಮಾಡಬೇಕು ಅಂತ ಸೊ ಎಲ್ರಿಗೂ ಕೇಳ್ಕೊಳ್ಳೋದಷ್ಟೇ ಥಿಯೇಟ್ರಿಗೆ ಹೋಗಿ ಸಿನ್ಮಾ ನೋಡಿ ಸಪೋರ್ಟ್ ಮಾಡಿ ಅದು ಒಳ್ಳೇದಾದ್ರೂ ಆಗಲಿ ಕೆಟ್ಟದಾಗಲಿ ಅಲ್ಲಿ ಸಪೋರ್ಟ್ ಮಾಡಿ ಅಷ್ಟು